Hello friends, Aduge Samachara cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಕ್ಯಾಪ್ಸಿಕಂ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ಚಿತ್ರಾನ್ನ ಹೇಗೆ ಮಾಡ್ತೀವಿ ಅದೇನೆ ಕ್ಯಾಪ್ಸಿಕಂ ಆ್ಯಡ್ ಮಾಡ್ಕೊತೀವಿ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಡಿಫ್ರೆಂಟಾಗಿ ಟ್ರೈ ಮಾಡಿ. ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ ಎಲ್ಲ ಒಂದೊಂದು ತೊಗೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಕರಿಬೇವು, ಕಡಲೆ ಬೀಜ, ಎಣ್ಣೆ ಮತ್ತು ಕಾಯಿ, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಈ ಥರ ಎಣ್ಣೆ ಕಾಯಕ್ಕೆ ಇಡ್ತಿದ್ದೀನಿ. ಎಣ್ಣೆ ಕಾದ ನಂತರ ನಾವು ಇದಕ್ಕೆ ಫಸ್ಟೇ ಕಡಲೆ ಬೀಜ ಹಾಕ್ಕೊಂಡು ಅದನ್ನು ಹುರಿದು ಎತ್ತಿಟ್ಕೊಂಡ್ಬಿಡೋಣ, ಎಣ್ಣೆಯಲ್ಲಿ ಹುರಿದಿಟ್ಕೊಳ್ಳೋಣ. ಸೊ ತಿ ಲಾಸ್ಟಲ್ಲಿ ಆ್ಯಡ್ ಮಾಡಿದಾಗ ಇದು ತಿನ್ನೋಕ್ಕೆ ರುಚಿ ಅನಿಸುತ್ತೆ. ಸೊ ನೀವು ಮಿಡಲಲ್ಲಿ ಆ್ಯಡ್ ಮಾಡಿದ್ರೆ ಅಷ್ಟು ರುಚಿಯಾಗಿ ಅನಿಸಲ್ಲ, ತಿನ್ನ ತಿಂದಾಗ ಸ್ವಲ್ಪ ಮೆತ್ತೆ ಮೆತ್ತೆ ಅನಿಸುತ್ತೆ. ಈ ಥರ ಹುರಿದು ಎತ್ತಿಟ್ಕೊಂಡ್ಬಿಟ್ರೆ ಈ ಥರ ಆದಾಗ ಲಾಸ್ಟಲ್ಲಿ ರೈಸ್ ಜೊತೆ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು ಎತ್ತಿಟ್ಕೊಂಡಿದ್ದೀನಿ. ಸೊ ಅದೇ ಕಾದಿರೋ ಎಣ್ಣೆಗೆ ನಾನು ಇವಾಗ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಆದಮೇಲೆ ನೆಕ್ಸ್ಟ್ ಇದಕ್ಕೆ ನಾನು ಹಸಿಮೆಣ್ಸಿಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಒಂದು ಮೆಣ್ಸಿನ್ಕಾಯಿ ಬೇಕಿದ್ದರೂ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ಹಾಕೋತಾ ಇದ್ದೀನಿ. ಏನು ರುಚಿನಲ್ಲಿ ಡಿಫ್ರೆನ್ಸ್ ಅನಿಸಲ್ಲ. ನೆಕ್ಸ್ಟು ಕರಿಬೇವು ಹಾಕೋತಿದ್ದೀನಿ. ನೆಕ್ಸ್ಟು ನಾನು ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಎಲ್ಲ ನೀವು ಎಷ್ಟು ಕ್ವಾಂಟಿಟಿಗೆ ಮಾಡ್ತಿದ್ದೀನಿ ಅಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಮಾಡ್ತಿರೋ ಕ್ವಾಂಟಿಟಿ ಟೂ ಮೆಂಬರ್ಸ್ಗಷ್ಟೇ. ಸೊ ನಾನೆಲ್ಲ ಚಿಕ್ಕ ಚಿಕ್ಕದು ಒಂದೊಂದು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಟೊಮೊಟೊ ಯೂಸ್ ಮಾಡ್ತಿರೋದು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ನೋಡ್ಕೊಂಡು ಕ್ವಾಂಟಿಟಿ ಆ್ಯಡ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಕ್ಯಾಪ್ಸಿಕಮ್ ಬಾಯಿಗೆ ಸಿಕ್ಕಿದಾಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ, ಅದ್ರ ಫ್ಲೇವರು ಅದು ತಿನ್ನೋಕ್ಕೆ. ಈ ಥರ ಟ್ರೈ ಮಾಡಿ ಡಿಫ್ರೆಂಟಾಗಿ ಮಾಮೂಲಿ ಮಾಡೋದಕ್ಕಿಂತ. ಈ ಥರ ನಾನು ಉದ್ದಕ್ಕೆ ಹಚ್ಕೊಂಡಿರೋ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಈ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಯಲ್ಲಿ ಚೆನ್ನಾಗಿ. ಅದು ಕ್ಯಾಪ್ಸಿಕಮ್ ಫ್ರೈ ಆಗಲಿಲ್ಲ ಸರಿಯಾಗಿ ಅಂದರೆ ತಿಂದಾಗ ಸ್ವಲ್ಪ ಹಸಿ ಹಸಿ ಅನ್ನೋ ಫೀಲ್ ಆಗಿಬಿಡುತ್ತೆ. ಸೊ ನೆಕ್ಸ್ಟು ನಾನು ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊನ ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಯಾಕೆ ಅಂದರೆ ನಾವು ನಿಂಬೆ ಹುಳಿ ಸೇರಿಸೋದ್ರಿಂದ ಇದು ಆಪ್ಷನಲ್ಲು, ಬಟ್ ಚೆನ್ನಾಗಿರುತ್ತೆ. ಒಂದೇ ಒಂದು ನಾನು ಸಣ್ಣ ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಈಗಲೇ ಸಾಲ್ಟ್ ಆ್ಯಡ್ ಮಾಡ್ಕೋತಿದ್ದೀನಿ ಸ್ವಲ್ಪ, ಯಾಕೆಂದರೆ ಟೊಮೊಟೊ ಬೇಗ ಫ್ರೈ ಆಗುತ್ತೆ ಸಾಲ್ಟ್ ಆ್ಯಡ್ ಮಾಡಿದ್ರೆ. ನಿಮಗೆ ರುಚಿ ನೋಡಿಕೊಂಡು ನೀವು ಲಾಸ್ಟಲ್ಲೂ ಸಾಲ್ಟನ್ನ ಆ್ಯಡ್ ಮಾಡ್ಕೊಬೋದು. ನಾನು ಈ ಸ್ಟೇಜಲ್ಲಿ ಸ್ವಲ್ಪ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಿದೆ, ಗೊತ್ತಾಗುತ್ತೆ ಅದು ಕ್ಯಾಪ್ಸಿಕಮ್ ಫ್ರೈ ಆಗಿದೆ ಇಲ್ಲ ಅಂತ. ನೆಕ್ಸ್ಟು ನಾನು ಇದಕ್ಕೆ ಟರ್ಮರಿಕ್ ಆ್ಯಡ್ ಮಾಡ್ತಿದ್ದೀನಿ, ಅರ್ಶಿನದ ಪುಡಿ. ಸೊ ಇದು ಸ್ವಲ್ಪ ಈ ಥರ ಏನು ತುಂಬ ಫ್ರೈ ಆಗಬೇಕಂತ ಏನಿಲ್ಲ, ಇದು maximum ten to twelve minutes ಅಷ್ಟೇ ತಗೊಳುತ್ತೆ ಮಾಡೋಕ್ಕೆ, ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು ನಾನು ಇದಕ್ಕೆ ಹಸಿ ತೆಂಗಿನಕಾಯಿ ತುರಿ ಸೇರಿಸ್ಕೋತಿದ್ದೀನಿ. ಇದು ಮೇಯ್ನ್ ಇಂಗ್ರೀಡಿಯೆಂಟೇ ಈ ಚಿತ್ರಾನ್ನಕ್ಕೆ. ಹಸಿ ತೆಂಗಿನಕಾಯಿ ಹಾಕಿದ್ರೆ ಚಿತ್ರಾನ್ನದ್ದು ಟೇಸ್ಟೇ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಫೈನಲಿ ನಾನು ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ನನಗೆ ಕೊತ್ತಂಬರಿ ಸೊಪ್ಪು ಹಸಿ ಹಾಕಿದ್ರೆ ಅಷ್ಟೊಂದು ಇಷ್ಟ ಅನಿಸಲ್ಲ ರೈಸ್ ಮೇಲೆ. ಸೊ ಅದಕ್ಕೆ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಬಾಡಿಸ್ಕೊಳ್ಳೋ ಥರ ಫ್ರೈ ಮಾಡ್ಕೊತೀನಿ. ನೀವು ಲಾಸ್ಟಲ್ಲೂ ರೈಸ್ ಹಾಕಿದ್ಮೇಲೂ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಬೋದು. ನೋಡಿ, ಈ ಥರ ಆಗ್ತಿದೆ. ಈ ಟೈಮಲ್ಲಿ ಕಡಲೆ ಬೀಜನ ಹಾಕ್ಬೋದು, ಇಲ್ಲ ರೈಸ್ ಜೊತೆನೂ ಹಾಕ್ಬೋದು. ನೀವು ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಕಡಲೆ ಬೀಜ ಹಾಕಿ ಹುರ್ಕೊತೀನಿ ಅಂದರೆ ಅದು ಮೆತ್ತೆ ಮೆತ್ತೆ ಅನಿಸುತ್ತೆ, ಗರಂ ಗರಂ ಆಗಿರಲ್ಲ. ಸೊ ಫೈನಲಿ ನಾನು ರೈಸ್ ಆ್ಯಡ್ ಮಾಡ್ತಿದ್ದೀನಿ. ನಾನು ಒಂದೂವರೆ ಬೌಲಷ್ಟು ರೈಸ್ನ ಹಾಕ್ತಿದ್ದೀನಿ ಟೂ ಮೆಂಬರ್ಸ್ಗೆ. ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡಿ ನಿಂಬೆ ನಿಂಬೆ ರಸನ ನಾವು ಯಾವಾಗಲೂ ಗ್ಯಾಸ್ ಆಫ್ ಮಾಡಿದ್ಮೇಲೆ ಹಾಕಬೇಕು ಚಿತ್ರಾನ್ನಕ್ಕೆ, ಇಲ್ಲ ಅಂದರೆ ಅದು ಕಹಿ ಬಂದ್ಬಿಡುತ್ತೆ. ಸೊ ಈ ಸ್ಟೇಜಲ್ಲಿ ನಾನು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾಲ್ಟು ಮತ್ತು ನಿಂಬೆ ರಸ ನೋಡಿ ಹಾಕ್ಕೊತಿದ್ದೀನಿ. ನಿಮಗೆ ಜಾಸ್ತಿ ಹುಳಿ ಬೇಕಂದರೆ ನೋಡ್ಕೊಂಡು ನಿಂಬೆಹಣ್ಣು ಎಷ್ಟು ಬೇಕು ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೀಡಿಯಮ್ ಹುಳಿ ಇರಲಿ ಅಂತ ಆ್ಯಡ್ ಮಾಡಿದ್ದೀನಿ. ಈ ಥರ ರುಚಿ ರುಚಿಯಾಗಿ ಫಾಸ್ಟಾಗಿ ಇಷ್ಟ ಮಕ್ಕಳಿಗೆಲ್ಲ ಬಾಕ್ಸಿಗೆ ಹಾಕೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಮತ್ತೆ ಸಿಗೋಣ. Thank you. Please support ಮಾಡಿ.